ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ನಡೆದ ಶಾಲಾ ಮಕ್ಕಳಿಗೆ ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮವನ್ನು ಸಹ್ಯಾದ್ರಿ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ರಾಜೇಂದ್ರ ನಗರ ಶಿವಮೊಗ್ಗದಲ್ಲಿ ನಡೆಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ಎಚ್ ಆರ್ ಎ ಸಿ ಎಫ್ನ ರಾಜ್ಯ ಉಪಾಧ್ಯಕ್ಷರಾದ ವಿಶ್ವನಾಥ್ ನಾಯಕ್ರವರು ಮತ್ತು ಎಚ್ ಆರ್ ಎ ಸಿ ಎಫ್ನ ಜಿಲ್ಲಾ ಅಧ್ಯಕ್ಷರಾದ ಆದಿತ್ಯ ಅರುಣ್ ಕುಮಾರ್ ಅವರು ಹಾಗೂ ಪದಾಧಿಕಾರಿಗಳಾದ ಸಾಗರ್, ಪವನ್, ಮಹೇಶ್, ಅತೀತ್, ಶ್ರೇಯಸ್ ತೇಲ್ಕರ್ ಮತ್ತು ಸೇರಿದಂತೆ ಶಾಲೆಯ ಪ್ರಾಂಶುಪಾಲ ಪ್ರಾಂಶುಪಾಲರಾದ ಕುಮಾರಸ್ವಾಮಿಯವರು ಹಾಜರಿದ್ದರು.